ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಐವತ್ತೈದು. ಅವಳು ತನ್ನವಳಾಗೇ ಬಿಟ್ಟವಳೆಂದು ಜಗದೀಪ್ ಹಿರಿ ಹಿರಿ ಹಿಗ್ಗಿ ಹೋದ. ಅವರು ಊಟ ಮುಗಿಸುವ ಮೊದಲೇ ಕರೆಗಂಟೆಯ ಸದ್ದಾಗಿತ್ತು. ಇಷ್ಟು ಹೊತ್ತಲ್ಲಿ ಯಾರಪ್ಪ ಬಂದ್ರು? ಬಾಗಿಲು ತೆರೆದವನಿಗೆ ತನ್ನ ಕಣ್ಣುಗಳನ್ನು ನಂಬಲೇ ಸಾಧ್ಯವಾಗಲಿಲ್ಲ. ತನ್ನ ಪತ್ನಿ, ಮಕ್ಕಳನ್ನು ಕಂಡವನ ಮುಖ ಹುಳ್ಳಗಾಯಿತು. ಅಂದು ರಾತ್ರಿಯ ಸುಖದ ಬಗ್ಗೆ ನೂರಾರು ಕನಸು ಕಂಡವನಿಗೆ ಅದೆಲ್ಲ ಮಣ್ಣು ಪಾಲಾಯಿತಲ್ಲ. ಸಿಟ್ಟು ಬಂದುಬಿಟ್ಟಿತ್ತು. ಅಂದು ರಾತ್ರಿ ಒಂದು ಜಾವದಲ್ಲಿ ಎದ್ದು ಹೊರಗಿನ ಪಿಸುಮಾತು ಕೇಳಿದವಳು ಬಾಗಿಲ ಬಳಿ ನಿಂತಿದ್ದಳು. ಸ್ವಾತಿಯ ಅತ್ತೆ ಮತ್ತು ಭಾವ ಮಾತಾಡುತ್ತಿದ್ದರು. ಅವರ ಧ್ವನಿ ಸ್ಪಷ್ಟವಾಗಿ ಅವಳಿಗೆ ಕೇಳಿಸುತ್ತಿತ್ತು. ಅವಳನ್ಯಾಕಮ್ಮ ನೀನು ನಿನ್ನ ಹತ್ರ ಮಲಗಿಸ್ಕೊಂಡೆ? ಇಷ್ಟು ಒಳ್ಳೆಯ ಸಂದರ್ಭ ಮುಂದೆ ಸಿಗುತ್ತೋ ಇಲ್ವೋ? ಅವನ ಧ್ವನಿಯಲ್ಲಿ ಅಸಮಾಧಾನ ಸ್ಪಷ್ಟವಾಗಿತ್ತು. ಅವಳು ಸಡನ್ನಾಗಿ ಕೇಳಿದಾಗ ನಂಗೇನು ಅಂತ ಉತ್ತರ ಕೊಡಬೇಕು ಅಂತಾನೆ ಗೊತ್ತಾಗಲಿಲ್ಲ. ಒಂದು ವೇಳೆ ನಾನು ಒಪ್ಪಲಿಲ್ಲ ಅಂತಾನೆ ಇಟ್ಕೋ, ಅತ್ತೇನು ಇಂತಹ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಅವಳು ಯಾರ ಬಳಿಯಾದರೂ ಹೇಳಿದರೆ ನನ್ನ ಮಾನ ಮರ್ಯಾದೆ ಗತಿಯೇನು? ಆತುರ ಪಡೋದು ಬೇಡ. ಅವಳು ಹೇಗೂ ಮನೆಯಿಂದ ಎಲ್ಲೂ ಹೋಗಲ್ವಲ್ಲ. ಹೌದು, ನಿನ್ನ ಹೆಂಡ್ತಿಗೂ ಜಯಂತ್ ವಿಷಯ ಗೊತ್ತಿಲ್ಲ. ಅವಳಿಗೆ ಗೊತ್ತಾಗದೆ ಇವಳ ಹೊಟ್ಟೆಯಲ್ಲಿ ನಮ್ಮ ವಂಶದ ಕುಡಿ ಹುಟ್ಟಿದ್ರೆ ಸಾಕು. ತಾಯಿ ಮಗನ ಬಳಿ ಹೇಳುತ್ತಿದ್ದರು. ಅವರ ಮಾತುಗಳನ್ನು ಕೇಳಿಸುತ್ತಿದ್ದ ಸ್ವಾತಿ ಮರಗಟ್ಟಿ ಹೋದಳು. ಪತಿ ಮನೆಗೆ ಬಂದಾಗ ಈ ವಿಷಯವನ್ನು ಹೇಳಿ ಅವನನ್ನು ಒಪ್ಪಿಸಿ ಈ ಮನೆಯಿಂದ ಶಾಶ್ವತವಾಗಿ ದೂರ ಎಲ್ಲಾದರೂ ಹೊರಟು ಹೋಗಬೇಕೆಂದು ನಿರ್ಧಾರಕ್ಕೆ ಬಂದಿದ್ದಳು ಸ್ವಾತಿ. ಮರುದಿನ ಅವನು ರೂಮ್ ಒಳಗೆ ಬರುತ್ತಲೇ ಅವಳು ಗಟ್ಟಿಯಾಗಿ ಅಪ್ಪಿಕೊಂಡು ಅಳತೊಡಗಿದಳು. ಜಯಂತ್, ಇನ್ಮುಂದೆ ನೀವು ನನ್ನ ಬಿಟ್ಟು ಎಲ್ಲೂ ಹೋಗಬೇಡಿ. ನನಗೆ ತುಂಬ ಭಯ ಆಗುತ್ತೆ. ಯಾಕೆ, ಏನಾಯಿತು? ನೀನೇನು ಈ ಮನೆಯಲ್ಲಿ ಒಬ್ಬಳೇ ಇರಲಿಲ್ವಲ್ಲ ಭಯ ಆಗೋಕೆ? ಆಶ್ಚರ್ಯದಿಂದ ಅವಳತ್ತ ನೋಡಿ ಪ್ರಶ್ನಿಸಿದ್ದ ಜಯಂತ್. ತನ್ನ ಪತಿಯ ಬುದ್ಧಿ ತಿಳಿಯದವಳು, ಬೇಲಿಯ ಎದ್ದು ಹೊಲ ಮೇದ್ರೆ ನಾನೇನು ಮಾಡಲಿ? ನಂಗೀಗ ಮನೆಯೊಳಗೆ ಇರೋಕೆ ತುಂಬ ಭಯವಾಗುತ್ತೆ. ಅದೇ ದೊಡ್ಡ ಅಪಾಯ ಆಗ್ಬಿಟ್ಟಿದೆ. ಈ ಮನೆಯಲ್ಲಿ ಇರುವವರು ಮನುಷ್ಯರಲ್ಲ ರೀ, ರಾಕ್ಷಸರು. ಅದಕ್ಕೆ ಭಯ ಆಗುತ್ತೆ ಎಂದಾಗ, ಶಟಪ್, ನನ್ನ ಮನೆಯವರನ್ನ ರಾಕ್ಷಸರು ಅನ್ನೋಕೆ ನಿಂಗೆಷ್ಟು ಧೈರ್ಯ? ಅಳುತ್ತಿದ್ದವಳು ಕಣ್ಣೊರೆಸಿಕೊಂಡಳು. ಅವನ ಬಳಿ ಹಿಂದಿನ ದಿನ ನಡೆದ ಘಟನೆಯನ್ನು ವಿವರಿಸಿ ಹೇಳಿದಳು. ಆದರೆ ಅವನ ಮುಖದಲ್ಲಿ ಯಾವ ಬದಲಾವಣೆಯೂ ಕಾಣಲಿಲ್ಲ. ಅದರತ್ತ ಗಮನಹರಿಸುವ ವ್ಯವಧಾನವೂ ಹುಡುಗಿಗಿರಲಿಲ್ಲ. ಈಗ ಹೇಳಿ, ಅವರು ಮನುಷ್ಯರಾ ಅಥವಾ ರಾಕ್ಷಸರಾ ಅಂತ? ನಿಮ್ಮ ಹೆಂಡ್ತಿಯನ್ನ ನಿಮ್ಮಣ್ಣ ಬಯಸೋದು ತಪ್ಪಲ್ವಾ? ಅದಕ್ಕೆ ನಿಮ್ಮ ತಂದೆ ತಾಯಿಯ ಸಾಥ್ ಬೇರೆ. ತನ್ನ ಪತಿ ತನಗೆ ಸಹಾಯ ಮಾಡಬಹುದೆಂಬ ಆಸೆಯಿಂದ ಹೇಳಿದ್ದಳು. ಆದರೆ ಅವರದು ಮಾತ್ರ ಅಲ್ಲ, ನನ್ನ ಬೆಂಬಲವೂ ಇದೆ ಎಂದಾಗ ಅವಳಿಗೆ ಒಂದು ಕ್ಷಣ ಪತಿಯ ಮಾತನ್ನು ಅರಗಿಸಿಕೊಳ್ಳಲೇ ಸಾಧ್ಯವಾಗಲಿಲ್ಲ. ಏನಂದ್ರಿ? ವಿದ್ಯುತ್ ತಗಲಿದವಳಂತೆ ಬೆಚ್ಚಿಬಿದ್ದಿದ್ದಳು ಸ್ವಾತಿ.
ಆಗ ಅವನು ನಿರ್ವಿಕಾರನಾಗಿ, ಹೌದು ಸ್ವಾತಿ, ಇದಕ್ಕೆ ನೀನು ಇದಕ್ಕೆಲ್ಲ ಒಪ್ಪಲೇಬೇಕು. ಪುರಾಣ ಕತೆಗಳಲ್ಲಿ ಹೇಳೋದು ಕೇಳಿಲ್ವಾ? ಆಗಿನ ಕಾಲದಿಂದಲೂ ತಮ್ಮಿಂದ ತಮ್ಮ ಪತ್ನಿಯರು ತಾಯಿಯಾಗುವುದಿಲ್ಲ ಎಂದು ತಿಳಿದವರು ಇದೇ ಮಾರ್ಗವನ್ನಲ್ಲವೇ ಅನುಸರಿಸಿರುವುದು. ಅದು ತಪ್ಪಲ್ಲ ಅಂತ ಪುರಾಣ ಕತೆಗಳು ಹೇಳ್ಬೇಕಾದ್ರೆ ನಿನ್ನದೇನು ಕೊಂಕು? ಅವನ ಮಾತು ಕೇಳಿ ಅವಳಿಗೆ ಇನ್ನಿಲ್ಲದ ಆಘಾತವಾಗಿತ್ತು. ತಾನು ಬಳ್ಳಿಯೆಂದು ಹಿಡಿದುಕೊಂಡಿದ್ದು ಹಾವಾಗಿ ಕುಕ್ಕುತ್ತಿದೆಯೇ? ಅವಳಿಗಾದ ಆಘಾತ ಅಷ್ಟಿಷ್ಟಲ್ಲ. ಅದೆಲ್ಲ ಕತೆಗಳಲ್ಲಿ ಕೇಳೋಕೆ ಚೆನ್ನ ರೀ. ಆದ್ರೆ ಬೇರೆಯವರಿಗೆ ಮಲಗೋಕೆ ನನ್ನಿಂದ ಸಾಧ್ಯನೇ ಇಲ್ಲ. ಯಾಕ್ರೀ ನೀವು ಈ ಥರ ಮಾತಾಡ್ತಿದ್ದೀರಾ? ನಿಮಗ್ಯಾಕಿಂತಹ ದುರ್ಬುದ್ಧಿ? ನನ್ನ ಬಾಳಿನ ದುರಂತವನ್ನ ನನ್ನ ಹೆತ್ತ ತಂದೆ, ಒಡಹುಟ್ಟಿದ ತಂಗಿ ಬಳಿನೂ ಹೇಳ್ಕೊಂಡಿಲ್ಲ. ನಿಮ್ಮ ಧರ್ಮಪತ್ನಿಯಾಗಿ ಗೌರವವಾಗಿ ಬಾಳ್ತಿದ್ದೀನಲ್ಲ. ನಾನು ಯಾವತ್ತಾದ್ರೂ ನಿಮ್ಮನ್ನ ದೂಷಿಸಿದ್ದೀನಾ? ಯಾಕಿಂಥ ನಿರ್ಧಾರಕ್ಕೆ ಬಂದ್ರಿ? ನಾನೇನು ಅನ್ಯಾಯ ಮಾಡಿದ್ದೀನಿ ನಿಮಗೆ? ಅವಳು ದನಿ ಏರಿಸಿ ಬಿರುಸಾಗಿ ಕೇಳಿದಾಗ. ಸ್ವಾತಿ, ನೀನೇನು ಹೇಳದೇ ಇದ್ರೂ ನಿನ್ನ ಮನಸ್ಸಿನೊಳಗೆ ತಾಯಿಯಾಗೋಕೆ ಆಗ್ತಾ ಇಲ್ಲ ಅಂತ ಬೇಜಾರು ಇದೆಯೋ ಇಲ್ವೋ ಹೇಳು. ಮೊನ್ನೆ ನಿಮ್ಮ ತಂಗಿ ಮದುವೆಯಲ್ಲಿ ಎಲ್ರೂ ಆ ರೀತಿ ಕೇಳಿದಾಗ ನಂಗೆಷ್ಟು ನೋವಾಗಿರ್ಬೋದು ನೀನೊಮ್ಮೆ ಯೋಚನೆ ಮಾಡಿ ನೋಡು. ನಾನು ತಪ್ಪಿತಸ್ಥ ಭಾವನೆಯಿಂದ ನರಳ್ತಾ ಇದ್ದೀನಿ. ನನ್ನಿಂದ ನಿನ್ನ ಹೆಣ್ತನಕ್ಕೆ ಅವಮಾನ ಆಗಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀನಿ. ನಮ್ಮಣ್ಣನ ಜೊತೆ ಸಹಕರಿಸು, ಅತ್ತಿಗೆಗೂ ಗೊತ್ತಾಗಲ್ಲ. ವಿಷಯ ತುಂಬ ಗೌಪ್ಯವಾಗಿರುತ್ತೆ. ಮಾತ್ರ ಅಲ್ಲ, ನಿನ್ನ ಗಂಡನ ಮರ್ಯಾದೆಯೂ ಉಳಿಯುತ್ತೆ. ನಿಜ ಹೇಳು, ನಿಂಗೊಂದು ಮಗು ಬೇಕು ಅಂತ ಅನ್ಸಲ್ವಾ? ಅತ್ತಿಗೆ ಬರುವ ಮೊದಲೇ ಇದೆಲ್ಲ ಆಗಬೇಕು. ಅವಳ ಪಕ್ಕ ಕುಳಿತು ಅವಳ ಕೈ ಹಿಡಿದು ಅನುನಯಿಸಲು ಪ್ರಯತ್ನಪಟ್ಟ ಜಯಂತ್. ಅವನ ಮಾತನ್ನು ಅರಗಿಸಿಕೊಳ್ಳಲೇ ಸಾಧ್ಯವಾಗುತ್ತಿಲ್ಲ ಸ್ವಾತಿಗೆ. ಅವಳು ಹೇಸಿಗೆ ತುಳಿದವಳಂತೆ ಅವನ ಕೈ ದೂರ ತಳ್ಳಿ ಗಾಯಗೊಂಡ ಹುಲಿಯಂತೆ ಅಬ್ಬರಿಸಿಬಿಟ್ಟಿದ್ದಳು. ಈ ಮಾತು ಹೇಳೋಕೆ ನಿಮಗೆ ಸ್ವಲ್ಪನೂ ನಾಚಿಕೆ ಆಗಲ್ವಾ ರೀ? ತನ್ನ ಪತ್ನಿಯ ಶೀಲ ಕಾಪಾಡೋದು ಗಂಡನಾದವನ ಆದ್ಯ ಕರ್ತವ್ಯ. ಅದಕ್ಕೆ ಮಸಿ ಬಳಿತಾ ಇದ್ದೀರಲ್ರಿ. ನಿಮ್ಮ ದೋಷ ಮುಚ್ಚಿಡೋಕೋಸ್ಕರ ಹಾದರ ಮಾಡೋಕೆ ಹೇಳ್ತೀರಲ್ಲ. ಈ ಹಣೆ ಬರಹಕ್ಕೆ ನಂಗ್ಯಾಕೆ ತಾಳಿ ಕಟ್ಟಿದ್ದೀರಾ? ನನ್ನ ಶೀಲಕ್ಕೆ ಬೆಲೆ ಇಲ್ಲದ ಈ ಮನೆಯಲ್ಲಿ ಇನ್ನೊಂದು ನಿಮಿಷವೂ ಇರಲ್ಲ. ನಾನು ಹೊರಟು ಹೋಗ್ತೀನಿ. ಅವಳು ಅತ್ಯಂತ ದುಃಖತಪ್ತಳಾಗಿ ಆ ಮನೆಯಿಂದ ಹೊರಡಲು ಅನುವಾದಾಗ ಇಷ್ಟು ಹೊತ್ತು ಸೌಮ್ಯವಾಗಿ ಅವಳನ್ನು ಅನುನಯಿಸುತ್ತಿದ್ದವನು ರೋಷತಪ್ತನಾಗಿದ್ದ. ಏಕಾಏಕಿ ಅವನ ಕಣ್ಣುಗಳು ಕೆಂಡದುಂಡೆಗಳನ್ನು ಕಾರಲಾರಂಭಿಸಿದ್ದವು. ಅವನ ಕೈಗಳು ಅವಳ ಕುತ್ತಿಗೆ ಅದುಮಿ ಹಿಡಿದು ಹಿಸುಕಲಾರಂಭಿಸಿದ್ದವು. ಅವಳಿಗೆ ಉಸಿರು ಕಟ್ಟಿದ ಅನುಭವ. ಪ್ರಾಣವಾಯುವಿಗಾಗಿ ಹಾತೊರೆಯುತ್ತಿದ್ದಳು ಸ್ವಾತಿ. ಇನ್ನು ಕೆಲವೇ ಕ್ಷಣದಲ್ಲಿ ತನ್ನ ಜೀವವೇ ಹೊರಟು ಹೋಗುತ್ತದೆ ಎನಿಸಿದ ಕ್ಷಣವಾಗಿತ್ತದು. ಅತ್ಯಂತ ಕಷ್ಟದಿಂದಲೇ, ಪ್ಲೀಸ್ ಬೇಡ, ದಯವಿಟ್ಟು ನನ್ನ ಬಿಟ್ಬಿಡಿ. ನಾನು ಈ ಮನೆಯಿಂದ ಹೊರಗೆ ಹೋಗಿ ಹೇಗಾದರೂ ಬದುಕೋತೀನಿ ಎಂದು ಅತ್ಯಂತ ಕಷ್ಟದಿಂದಲೇ ನಿಧಾನವಾಗಿ ಹೇಳಿದರೂ ಅವನು ಕರಗಲೇ ಇಲ್ಲ. ಅವನ ಹಿಡಿತ ಮತ್ತೂ ಬಿಗಿಯಾಗತೊಡಗಿತು. ನೀನು ಮನೆಯಿಂದ ಹೊರಗೆ ಕಾಲಿಟ್ಟರೆ ನಾನು ನಿನ್ನ ಹುಟ್ಟಿಲ್ಲ ಅನ್ನಿಸ್ಬಿಡ್ತೀನಿ. ಯಾವ ಕಾರಣಕ್ಕೂ ನಮ್ಮ ಮನೆತನದ ಮಾನ ಮರ್ಯಾದೆ ಹರಾಜಾಗೋದು ನಂಗಿಷ್ಟ ಇಲ್ಲ. ಅದಕ್ಕೆ ನಾನು ಅವಕಾಶನೇ ಕೊಡಲ್ಲ.
ಅವಳಿಗೆ ಕತ್ತು ತುಂಬ ನೋಯುತ್ತಿತ್ತು. ತನಗಿನ್ನು ಉಳಿಗಾಲವಿಲ್ಲ. ತಾನು ಸಹಕರಿಸದಿದ್ದಲ್ಲಿ ಇಂದೇ ತನ್ನ ಸಮಾಧಿಯಾಗುತ್ತದೆ. ಅಪಾಯ ಬಂದಾಗ ಉಪಾಯದಿಂದ ಎದುರಿಸಬೇಕು ಎಂದುಕೊಂಡವಳು ತಲೆ ಬಾಗುವುದೇ ಒಳಿತೆಂದು ತೋರಿದಾಗ ಕಷ್ಟಪಟ್ಟು ಮೆಲ್ಲನೆ ಉಸುರಿದ್ದಳು. ಪ್ಲೀಸ್ ನನ್ನನ್ನ ಬಿಟ್ಬಿಡಿ. ನಾನು ನೀವು ಹೇಳಿದಂತೆ ಕೇಳ್ತೀನಿ ಎಂದಾಗ ಅವಳು ತನ್ನ ದಾರಿಗೆ ಬರುತ್ತಿದ್ದಾಳೆಂದುಕೊಂಡು ಅವಳ ಕೊರಳಿನ ಹಿಡಿತ ಸಡಿಲಿಸಿದ. ಅವಳು ಉಸಿರಾಡುವಂತಾಯಿತು. ಅವಳು ಅವನಿಂದ ದೂರ ಸರಿದಳು. ಹಾಗ್ಬಾ ದಾರಿಗೆ. ಅತ್ತಿಗೆ ಬರೋಕೆ ಇನ್ನು ಒಂದೇ ವಾರ ಉಳಿದಿರೋದು. ಅವರು ಬಂದ್ಮೇಲೆ ಇಂತಹ ಸುಸಂದರ್ಭ ಸಿಗಲ್ಲ. ನಾಳೆ ರಾತ್ರಿ ಎಲ್ಲರೂ ಮಲಗಿದ್ಮೇಲೆ ಅಣ್ಣ ಇಲ್ಲಿಗೆ ಬರ್ತಾನೆ. ನೀನು ಬಾಯಿ ಮುಚ್ಕೊಂಡು ಅವನಿಗೆ ಸಹಕರಿಸಿದ್ರೆ ಸರಿ. ಏನಾದರೂ ಗಲಾಟೆ ಮಾಡಿದ್ರೆ ಅದರ ಪರಿಣಾಮ ನೆಟ್ಟಗಿರಲ್ಲ. ನನ್ನ ಅಪ್ಪ ಅಮ್ಮ ಯಾರೂ ನಿನ್ನ ಸಹಾಯಕ್ಕೆ ಬರಲ್ಲ, ನೆನಪಿರಲಿ ನಿಂಗೆ ಎಂದು ತೋರು ಬೆರಳು ತೋರಿಸಿ ಎಚ್ಚರಿಕೆ ನೀಡಿ ಅವನು ಬಾಗಿಲು ತೆಗೆದು ದಡಾರನೆ ಮುಚ್ಚಿ ಹೊರಗೆ ಹೊರಟು ಹೋದ. ಸ್ವಾತಿಗೆ ಅಳುತ್ತಾ ಕೂಡುವಷ್ಟು ವ್ಯವಧಾನವೇ ಇರಲಿಲ್ಲ. ತಾನೀಗ ಅಸಹಾಯಕಳಾಗಿ ಕೈಚೆಲ್ಲಿ ಕುಳಿತರೆ ಆ ದುಷ್ಟನ ಪಾಲಾಗುವುದರಲ್ಲಿ ಸಂಶಯವೇ ಇಲ್ಲ. ತಾನು ಹೇಗಾದರೂ ಇಲ್ಲಿಂದ ತಪ್ಪಿಸಿಕೊಳ್ಳಲೇಬೇಕು ಎಂದು ಬಲವಾಗಿ ನಿರ್ಧರಿಸಿಕೊಂಡಳು. ಅದಕ್ಕಾಗಿ ಅವಳು ಸೋಗಿನ ನಾಟಕ ಮಾಡಲೇಬೇಕಾಗಿತ್ತು. ತನ್ನ ಮನದ ಭಾವನೆಯನ್ನು ಬಲವಂತದಿಂದ ಹತ್ತಿಕ್ಕಿಕೊಳ್ಳುತ್ತಾ ತನ್ನ ಓರಗೆತ್ತಿಗೆ ಕಾಲ್ ಮಾಡಿದ್ದಳು. ಅವಳು ಕರೆ ಸ್ವೀಕರಿಸುತ್ತಿದ್ದಂತೆಯೇ, ಶೈಲಕ್ಕ, ನಾಳೆ ಬೆಳಿಗ್ಗೆನೇ ನಿಮಗೆ ಮನೆಗೆ ಬರೋಕ್ಕಾಗುತ್ತಾ? ನಮ್ಮ ತವರ್ಮನೇಲಿ ನಮ್ಮಪ್ಪಂಗೆ ಹುಷಾರಿಲ್ಲ, ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂತ ಕಾಲ್ ಮಾಡಿ ಹೇಳಿದ್ರು. ನಿಂಗೆ ಗೊತ್ತಲ್ಲ, ಮನೆಯಲ್ಲಿ ಒಬ್ಬರು ಸೊಸೆಯಾದರೂ ಇಲ್ಲದೇ ಇದ್ದರೆ ಅತ್ತೆಗೆ ಮನೆ ಕೆಲಸ ಮಾಡೋಕೆ ತುಂಬ ಕಷ್ಟ ಆಗುತ್ತೆ ಅಂತ. ಆದರೆ ನಾನೇ ಕಾಲ್ ಮಾಡಿ ಕರೆಸ್ಕೋತಾ ಇರೋದು ಅಂತ ಅತ್ತೆಗಾಗಲಿ ಮಾವನಿಗಾಗಲಿ ಭಾವನಿಗಾಗಲಿ ಹೇಳಬೇಡಿ ಪ್ಲೀಸ್. ನೀವು ಅವರತ್ರ ಹೇಳಿದರೆ ಅವರು ನನ್ನ ತವರಿಗೆ ಕಳಿಸಲ್ಲ ಎಂದು ದಯನೀಯವಾಗಿ ಯಾಚಿಸಿದಾಗ ಏನೂ ಅರಿಯದ ಶೈಲಾ, ಅಷ್ಟೇ ತಾನೇ ಸ್ವಾತಿ, ನೀನು ಬರೀ ಪಾಪದವಳು. ನಾನು ನೋಡಿದ್ದೀನಿ. ನನ್ನನ್ನಾದರೂ ತವರ್ಮನೆಗೆ ಕಳಿಸ್ತಾರೆ ಅತ್ತೆ ಮಾವ. ನಿನ್ನ ಮದುವೆ ಆದಾಗಿಂದ ಈ ಮೂರು ವರ್ಷಗಳಲ್ಲಿ ಒಂದೊಮ್ಮೆ ಕೂಡ ಒಂಟಿಯಾಗಿ ಕಳಿಸೇ ಇಲ್ಲ. ಕಾರಣ ಏನು ಅಂತ ನಾನು ನಮ್ಮನೆಯವರತ್ರ ಪ್ರಶ್ನೆ ಮಾಡಿದರೆ, ಈಗೇನು ನಿನ್ನ ಪ್ರಾಬ್ಲಮ್ಮು? ನಿನ್ನ ತವರು ಮನೆಗೆ ಕಳಿಸ್ತಾರಲ್ಲ, ನೀನು ಒಂದು ತಿಂಗಳಲ್ಲದಿದ್ದರೆ ಎರಡು ತಿಂಗಳು ಇದ್ದು ಬಾ. ಇಲ್ಲಿ ಯಾರೂ ನಿನ್ನ ಪ್ರಶ್ನೆ ಮಾಡಲ್ಲ. ನಿನ್ನ ಬಾಯಿ ಮುಚ್ಕೊಂಡು ತೆಪ್ಪಗೆ ಇದ್ಬಿಡು ಅಂತ ನನ್ನನ್ನೇ ಬೈತಾರೆ. ಮಕ್ಕಳಿಗೂ ಈ ಹಳ್ಳೀಲಿ ಹೊತ್ತೇ ಹೋಗಲ್ಲ. ಟಿವಿಯಾದರೂ ಹಾಕೋಣ ನೋಡೋಣ ಅಂದರೆ ಕರೆಂಟೇ ಇರಲ್ಲ. ಮುಂದಿನ ವಾರ ಬರೋ ಬದಲು ನಾಳೆನೇ ಬರ್ತೀನಿ, ಅದಕ್ಕೇನಂತೆ? ಅವಳು ಒಪ್ಪಿಗೆ ಸೂಚಿಸಿದಾಗ ನಿರಾಳಳಾಗಿದ್ದಳು ಸ್ವಾತಿ. ಮರುದಿನ ಬೆಳಗ್ಗೆ ಬರುತ್ತೇನೆಂದು ಹೇಳಿದ ಶೈಲಾ ಮನೆಯವರಿಗೆ ತಿಳಿಯಬಾರದು ಎಂಬ ಕಾರಣಕ್ಕೆ ಅಪರೂಪಕ್ಕೆ ಬಸ್ಸಲ್ಲೇ ಹೊರಟಿದ್ದಳು. ಅವಳು ಹೊರಟ ಸುದ್ದಿ ಸೆಲ್ಫೋನ್ನ ಮೂಲಕ ತಿಳಿದಿದ್ದರಿಂದ ಸ್ವಾತಿಯ ಮುಖದಲ್ಲಿ ಸಂತೋಷದ ಕಿರುನಗು ಅರಳಿತ್ತು. ಅವರ ಮನೆಯಲ್ಲಿ ರಾತ್ರಿ ಎಂಟು ಗಂಟೆಗೆ ಊಟ. ಬೇಕೆಂದೇ ನಗುನಗುತ್ತಾ ಎಲ್ಲರೊಡನೆ ರಾತ್ರಿ ಊಟಕ್ಕೆ ಕುಳಿತಿದ್ದಳು. ಯಾರಿಗೂ ಅನುಮಾನ ಬರಬಾರದಂತೆ.
ಅತ್ತೆ ಮಾವನ ಜೊತೆ ಹರಟಿದ್ದಳು. ಜಯಂತ್, ಜಗದೀಪ್ ಇಬ್ಬರಿಗೂ ಉಪಚಾರ ಮಾಡಿ ಬಡಿಸಿದಾಗ ಅವಳು ತನ್ನವಳಾಗೇ ಬಿಟ್ಟಳೆಂದು ಜಗದೀಪ್ ಹಿರಿಹಿರಿ ಹಿಗ್ಗಿಹೋದ. ಊಟ ಮುಗಿಸುವ ಮೊದಲೇ ಕರೆಗಂಟೆಯ ಸದ್ದಾಗಿತ್ತು. ಇಷ್ಟೊತ್ತಲ್ಲಿ ಯಾರಪ್ಪಾ ಬಂದ್ರು? ನಾನೇ ನೋಡ್ತೀನಿ ಎಂದು ಜಗದೀಪ್ ಎದ್ದು ಹೋದ. ಬಾಗಿಲು ತೆರೆದವನಿಗೆ ತನ್ನ ಕಣ್ಣುಗಳನ್ನು ನಂಬಲೇ ಸಾಧ್ಯವಾಗಲಿಲ್ಲ. ತನ್ನ ಪತ್ನಿ ಮಕ್ಕಳನ್ನು ಕಂಡು ಅವನ ಮುಖ ಹುಳ್ಳಗಾಯಿತು. ಅಂದು ರಾತ್ರಿಯ ಸುಖದ ಬಗ್ಗೆ ನೂರಾರು ಕನಸುಗಳನ್ನು ಕಂಡವನಿಗೆ ಇಂದು ರಾತ್ರಿ ಕೆಲವೇ ಕ್ಷಣಗಳಲ್ಲಿ ತಾನು ಅನುಭವಿಸಲಿರುವ ಸುಖ ಮಣ್ಣು ಪಾಲಾಯಿತಲ್ಲಾ ಎಂಬ ಸಿಟ್ಟಿನಿಂದ ನೀನಾ? ಇಲ್ಲಿ ಯಾರ ಪ್ರಾಣ ಹೋಗ್ತಾ ಇದೆ ಅಂತ ಈ ಅಪರಾತ್ರಿ ಹೊತ್ತು ಓಡೋಡಿ ಬಂದೆ ಇಲ್ಲಿಗೆ? ಎಂದು ಗದರಿಸಿದ. ಅಷ್ಟರಲ್ಲಿ ಅವನ ಪತ್ನಿಯ ಬದಲು ಅವನ ಕುಲದೀಪಕ ಡ್ಯಾಡಿ, ಅಜ್ಜಿ ಮನೇಲಿ ನಂಗೆ ಬೋರ್ ಹೊಡೀತಿತ್ತು. ಆಟಕ್ಕೆ ಯಾರೂ ಇಲ್ಲ, ಟೈಮೇ ಹೋಗ್ತಾ ಇಲ್ಲ. ಇಲ್ಲಾದ್ರೆ ನಮಗೆ ಫ್ರೆಂಡ್ಸ್ ತುಂಬ ಇದ್ದಾರಲ್ಲ, ಆಟ ಆಡ್ಕೊಂಡು ಮಜಾ ಮಾಡ್ಬೇಕು ಅಂತ ನಾನೇ ಅಮ್ಮನ ಹತ್ರ ಹಠ ಮಾಡಿ ಬರೋಕೆ ಹೇಳಿದ್ದು ಎಂದಾಗ ಅವನಿಗೆ ತನ್ನ ಮುದ್ದು ಮಗನನ್ನು ಗದರಿಸುವ ಮನಸಾಗದೆ, ಮಕ್ಕಳು ಹಠ ಮಾಡೋದು ಇದ್ದಿದ್ದೇ, ಅವನನ್ನ ಸಮಾಧಾನ ಮಾಡಿ ಇರಿಸಿಕೊಳ್ಳೋಕೆ ನಿಂಗೇನಾಗಿತ್ತು ದಾಡಿ? ಬರ್ತಾ ಇದ್ದೀನಿ ಅಂತ ಒಂದು ಕಾಲ್ ಮಾಡಿ ಕೂಡ ಹೇಳದೆ ನೀನ್ಯಾಕೆ ಈ ಮಕ್ಕಳನ್ನ ಕರ್ಕೊಂಡು ರಾತ್ರಿ ಹೊತ್ತು ಬಂದ್ಬಿಟ್ಟಿದೀಯಾ? ಕಣ್ಣಲ್ಲೇ ಕೆಂಡ ಕಾರುತ್ತಾ ಪತ್ನಿಯ ಮೇಲೆ ಉರಿದು ಬಿದ್ದಿದ್ದ ಜಗದೀಪ್. ಅಷ್ಟು ದೂರದಿಂದ ಬಂದ ತನ್ನನ್ನು ಎದುರುಗೊಂಡ ಪತಿಯ ಮಾತು ಹಿಡಿಸದೆ ಶೈಲಾ, ಎಲ್ಲಾನೂ ಡೋರ್ ಮುಂದೆನೇ ಹೇಳ್ಬೇಕಾ? ಅಕ್ಕಪಕ್ಕದ ಮನೆಯವರೆಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ. ನೀವು ಅದೇನು ಕೇಳ್ಬೇಕೋ ಎಲ್ಲ ಮನೆಯೊಳಗೆ ಬಂದ್ಮೇಲೆ ವಿಚಾರಿಸ್ಕೊಳ್ಳಿ. ಈಗ ಸ್ವಲ್ಪ ಮನೆಯೊಳಗೆ ಬರ್ತೀನಿ, ದಾರಿ ಮಾಡಿಕೊಡಿ ಎಂದು ತುಸು ಏರುಧ್ವನಿಯಲ್ಲಿ ಹೇಳಿದಾಗ ಅವನು ಸರಿದು ಅವಳಿಗೆ ಒಳಗೆ ಬರಲು ದಾರಿ ಮಾಡಿಕೊಟ್ಟ. ಮನೆಯ ಮುಂಬಾಗಿಲು ದಡಾರನೆ ಹಾಕುವ ಮೂಲಕ ತನ್ನ ಸಿಟ್ಟನ್ನು ಪ್ರದರ್ಶಿಸಿದ್ದ. ಶೈಲಳಿಗೆ ಮೊದಲೇ ಗೊತ್ತಿತ್ತು ತನ್ನ ಪತಿಗೆ ಪರಸ್ತ್ರೀ ವ್ಯಾಮೋಹ ಜಾಸ್ತಿ ಎಂದು. ಸುಮಾರು ಒಂದು ತಿಂಗಳ ಬಳಿಕ ತನ್ನ ಪತ್ನಿ ಮನೆಗೆ ಬಂದಿದ್ದಾಳೆಂದರೆ ಯಾವ ಗಂಡನ ಕಣ್ಣಲ್ಲಾದರೂ ಆಸೆಯ ಮಿಂಚು ಹೊಳೆಯದಿರಲು ಸಾಧ್ಯವೇ? ಅವಳ ಸೂಕ್ಷ್ಮ ಕಣ್ಣುಗಳಿಗೆ ಸ್ವಾತಿಯನ್ನು ಕಂಡಾಗ ತನ್ನ ಗಂಡ ಜೊಲ್ಲು ಸುರಿಸುತ್ತಿರುವುದು ಕಾಣಿಸಿತ್ತು. ಇಲ್ಲದಿದ್ದಲ್ಲಿ ಅವಳು ಕರೆ ಮಾಡಿ ತನ್ನನ್ನು ಕರೆಸಿಕೊಳ್ಳುತ್ತಿರಲಿಲ್ಲವೆಂದು ಈಗ ಅರ್ಥವಾಗಿತ್ತು ಶೈಲಾಗೆ. ಶೈಲಾ ಸ್ವಾತಿಯಂತೆ ಮೃದು ಮನಸ್ಸಿನ ಹೆಣ್ಣಲ್ಲ. ಅವಳ ಬಾಯಿ ತುಸು ಜೋರಾಗಿದ್ದರಿಂದ ಅವಳೊಂದಿಗೆ ವ್ಯವಹರಿಸಲು ಮನೆಯವರೆಲ್ಲ ತುಸು ಭಯವೇ ಪಡುತ್ತಿದ್ದರು. ಈಗ ಪತ್ನಿ ಮನೆಗೆ ಬಂದಾಯಿತಲ್ಲ, ಅವರ ಪ್ಲಾನ್ ಎಲ್ಲ ತಲೆಕೆಳಗಾಗಿತ್ತು. ಮನೆಯವರೆಲ್ಲರ ಸಿಟ್ಟು ಶೈಲಾಳ ಮೇಲಿದ್ದರೂ ಅದನ್ನು ಪ್ರದರ್ಶಿಸುವಂತಿರಲಿಲ್ಲ. ಸ್ವಾತಿ ನಿರಾಳಳಾಗಿ ಉಸಿರಾಡಿದಳು. ಆದರೆ ಮರುದಿನ ಶೈಲಾ ಸ್ವಾತಿಯ ಬಳಿ ಹೇಳಿದ್ದಳು, ಸ್ವಾತಿ, ನೀನು ನಿಮ್ಮ ತಂದೆಯನ್ನ ನೋಡೋಕೆ ಹೋಗೋ ಹಾಗಿದ್ರೆ ಹೋಗು ಎಂದಾಗ ಅದು ಅತ್ತೆಗೆ ಕೇಳಿಸಿತು. ಇದೆಲ್ಲ ತಮ್ಮ ಕಿರಿಯ ಸೊಸೆಯ ಕಿತಾಪತಿ ಎಂದು ಅರಿವಾದವರು ಸಿಟ್ಟಿನಿಂದ ಒಳಗೇ ಕುದಿಯುತ್ತಿದ್ದರು. ಅಡಿಗೆ ಮನೆಯಲ್ಲಿ ಮಾತಾಡುತ್ತಿದ್ದ ಅಕ್ಕ ತಂಗಿಯರಿಬ್ಬರಿಗೂ ಅದರ ಅರಿವೇ ಇರಲಿಲ್ಲ.
ಸಾರಿ ಅಕ್ಕ, ನಮ್ಮ ತಂದೆನ ನೋಡ್ಕೊಳ್ಳೋಕೆ ಅಂತ ನನ್ನ ತಂಗಿ ಬಂದಿದ್ದಾಳಂತೆ. ನನಗೆ ವಿಷಯ ಗೊತ್ತಾದಾಗ ನೀವು ಬಸ್ ಹತ್ತಿ ಆಗಿತ್ತು. ಆದ್ರಿಂದ ತಿಳಿಸೋಕೆ ಆಗಲಿಲ್ಲ ಎಂದಾಗ ಶೈಲಾಗೆ ತನ್ನ ಪತಿಯಿಂದ ರಕ್ಷಣೆ ಪಡೆಯುವ ಉದ್ದೇಶಕ್ಕಾಗಿಯೇ ಇವಳು ಹೀಗೆ ನಾಟಕ ಮಾಡಿದ್ದಾಳೆಂದು ಅರ್ಥವಾಗಿತ್ತು. ಸಂಶಯ ಬಂದಿತ್ತು. ಹಾಗೆ ಕೇಳಲು ಸಾಧ್ಯವಾಗಿರಲಿಲ್ಲ ಶೈಲಾಗೆ. ಶೈಲಾಳ ಹೊರತು ಆ ಮನೆಯ ಉಳಿದ ಸದಸ್ಯರೆಲ್ಲರೂ ಒಳಗೆ ಕುದಿಯುತ್ತಿದ್ದರು. ಆದರೆ ಸ್ವಾತಿಗೆ ಅದರ ಅರಿವೇ ಇರಲಿಲ್ಲ. ಮತ್ತೆ ಒಂದು ವಾರವೇ ಕಳೆದಿತ್ತು. ಅಂದು ಬೆಳಗ್ಗೆ ತಿಂಡಿ ತಿಂದಾದ ಬಳಿಕ ಶೈಲಾ ತಮ್ಮ ಇಬ್ಬರು ಮಕ್ಕಳನ್ನು ಕರೆದುಕೊಂಡು. ಇವತ್ತು ಸ್ಕೂಲಿಂದ ಬುಕ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಹೋಗಿ ಮಕ್ಕಳ ಫೀಸ್ ಕಟ್ಟಿ ಬುಕ್ ತಗೊಂಡು ಬರ್ತೀನಿ ಎಂದು ಹೊರಟು ಹೋಗಿದ್ದಳು. ಸಂದರ್ಭಕ್ಕಾಗಿ ಕಾಯುತ್ತಿದ್ದ ಅವಳ ಅತ್ತೆ ಸೊಸೆ ಮನೆಯಿಂದ ಹೊರಡುತ್ತಿದ್ದಂತೆಯೇ ಸಮಯ ಸಾಧಿಸಿ ಅಡಿಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದ ಸ್ವಾತಿಯೊಂದಿಗೆ ಜಗಳ ಕಾದಿದ್ದರು. ಏಯ್ ರಂಡೆ, ಶೈಲನ್ನ ಮನೆಗೆ ಕರೆಸಿಕೊಂಡಿರುವುದು ನಿನ್ನದೇ ಪ್ಲಾನ್ ಅಲ್ವಾ? ಅವಳ ಹತ್ರ ಏನೇನು ಬೊಗಳ್ಬಿಟ್ಟಿದೀಯಾ? ನಾಚಿಕೆನೇ ಇಲ್ಲ ಕೆಟ್ಟವಳೇ. ನಿನ್ನ ಗಂಡನಿಂದ ನಿಂಗೆ ಮಕ್ಕಳಾಗಲ್ಲ ಅಂತ ಹೇಳ್ಬಿಟ್ಟಿದೀಯಾ? ಇಲ್ಲಾಂದ್ರೆ ಇಷ್ಟು ದಿನ ಗೊತ್ತಿಲ್ಲದ ವಿಷಯ ಅವಳಿಗೆ ಹೇಗೆ ಗೊತ್ತಾಗೋಕೆ ಸಾಧ್ಯ ಆಯಿತು? ನಮಗೆ ಏನೂ ಗೊತ್ತಾಗಿಲ್ಲ ಅಂದ್ಕೊಂಡಿದ್ದೀಯಾ ನಿನ್ನ ಕಿತಾಪತಿಯಿಂದ? ಈಗ ಅವಳಿಗೂ ನನ್ನ ಮಗನ ನಪುಂಸಕತ್ವ ಗೊತ್ತಾಗ್ಹೋಯ್ತು. ನೀನು ಮಾಡಿರುವ ತಪ್ಪೀಗೆ ನಿಂಗೆ ಸರಿಯಾದ ಶಿಕ್ಷೆನೇ ಆಗಲೇಬೇಕು. ತಮ್ಮ ಮನೆಯ ಮರ್ಯಾದೆ ಬೀದಿಗೆ ಬಂತು ಎಂಬಂತೆ ಸಿಟ್ಟುಗೊಂಡವಳು ಸ್ವಾತಿಯನ್ನು ದರದರನೆ ಎಳೆದು ತಂದು ಅಡಿಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಅನ್ನು ಆನ್ ಮಾಡಿ ಅದಕ್ಕೆ ಅವಳ ಮುಖವನ್ನು ಹಿಡಿದುಬಿಟ್ಟಿದ್ದರು. ಅವಳು ಬೆಂಕಿಯ ಉರಿ ತಡೆಯಲಾಗದೆ ನೋವಿನಿಂದ ವಿಕಾರವಾಗಿ ಕಿರುಚುತ್ತಿದ್ದಳು. ಆದರೂ ಬಿಟ್ಟೇ ಇರಲಿಲ್ಲ. ಅಷ್ಟು ಹೊತ್ತು ಅದೆಲ್ಲಿದ್ದರೋ ಅವಳ ಮಾವ ಮತ್ತು ಭಾವ ಇಬ್ಬರೂ ಬಂದು ಅತ್ತೆಗೆ ಸಾಥ್ ನೀಡಿದ್ದರು. ಈ ಅಮಾನವೀಯ ಘಟನೆಯಿಂದ ತತ್ತರಿಸಿ ಹೋದವಳು ಅದು ಹೇಗೋ ಅವರಿಂದ ಬಿಡಿಸಿಕೊಂಡು ಬೊಬ್ಬಿರಿಯುತ್ತಾ ಮನೆಯಿಂದ ಹೊರಗೆ ಓಡಿ ಬಂದಿದ್ದಳು. ಪಕ್ಕದ ಮನೆಯವರು ಓಡಿ ಬಂದು ಅವಳ ಮುಖದ ಬೆಂಕಿ ನಂದಿಸಿ ಅವಳನ್ನು ರಕ್ಷಿಸಿದ್ದರು. ಪಕ್ಕದ ಮನೆಯವರಿಂದ ವಿಷಯ ತಿಳಿದ ಸೋಮಶೇಖರ್ ಅವರಿಗೆ ಏನು ಮಾಡಬೇಕೆಂದೇ ತೋಚದೆ ಅವರು ಭವಿಷ್ಗೆ ತಕ್ಷಣವೇ ವಿಷಯ ತಿಳಿಸಿದ್ದರು. ಅವನು ತನ್ನೆಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಆ ಕ್ಷಣವೇ ಅಲ್ಲಿಗೆ ಧಾವಿಸಿ ಹೋಗಿ ಅವಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದ. ಮಗಳ ಪರಿಸ್ಥಿತಿ ನೋಡಿ ಸೋಮಶೇಖರ್ ಅವರು ಆಘಾತದಿಂದ ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಟಿದ್ದರು. ಬೀಳುವಾಗ ಅವರ ತಲೆಗೂ ಏಟಾಗಿ ಅವರನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕಾಗಿ ಬಂದಿತ್ತು. ಮುಂದಿನ ಸಂಚಿಕೆಯಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತಿದ್ದೀನಿ. Thank you for watching.